ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna m Kannada vlog. ಹಾಂ, ಇವತ್ತು ಯಾವುದ್ರ ಬಗ್ಗೆ ಅಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಕೆಲಸಗಳಲ್ಲಿ ಇಲ್ಲ ಜಾಬು, ಆಫೀಸ್ ಜಾಬು, ಅಪಾಯಿಂಟ್ ಜಾಬ್ಗಳೆಲ್ಲ ಇರ್ತವೆ ನೋಡಿ, ಮತ್ತು ಕಾಂಟ್ರಾಕ್ಟು ಗುತ್ತಿಗೆ ಗುತ್ತಿಗೆ ಜಾಬ್ಗಳು, ಮತ್ತು ಆಫೀಸು ವರ್ಕ್ ಜಾಬ್ಗಳು ಮತ್ತು ಅಪಾಯಿಂಟ್ ಜಾಬ್ಗಳು, ಇದ್ರ ಇರುವ ನಡುವೆ ವ್ಯತ್ಯಾಸಗಳು, ಅದ್ರ ಬಗ್ಗೆ ಒಂದು ಹತ್ತು ನಿಮಿಷ ಟಾಪಿಕನ್ನು ಇವತ್ತು ವಿಡಿಯೋ ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಇವತ್ತು ಕಂಪ್ನಿ ಅಪಾಯಿಂಟ್ ಕಂಪ್ನೀಲಿ ಯಾವುದೇ ಪ ಪ್ರೈವೇಟ್ ಕಂಪ್ನಿಗಳಾಗಿರ್ಬೋದು, ಓಕೆನಾ, ಅಪಾಯಿಂಟ್ ಕಂಪ್ನಿಗಳಲ್ಲಿ ಮಾಡಿದಂಥ ಕೆಲಸ ಮತ್ತು ಸ್ಯಾಲ್ರಿ ಮತ್ತು ಅದಕ್ಕೆ ಫ್ಯೂಚರು ಮತ್ತು ಅಚೀವ್ಮೆಂಟು, ಇದರಲ್ಲೆಲ್ಲ ಹೇಗೆಲ್ಲ ಬೆನಿಫಿಟ್ ಇದೆ ಅಪಾಯಿಂಟ್ ಕಂಪ್ನಿಗಳಲ್ಲಿ, ಮತ್ತು ಗುತ್ತಿಗೆದಾರರು ಮತ್ತು ಏಜೆನ್ಸಿ ಆಗಿರ್ಬೋದು, ಮತ್ತು ಕಾಂಟ್ರಾಕ್ಟ್ ಬೇಸಿಕ್ ಕೆಲಸಗಳಾಗಿರ್ಬೋದು, ಅವಕ್ಕೆ ಹೇಗೆಲ್ಲ ಫ್ಯೂಚರು ಮತ್ತು ಬೆನಿಫಿಟ್ ಅವಕ್ಕೆಲ್ಲ ಹೇಗೆಲ್ಲ ಇದೆ ವ್ಯತ್ಯಾಸಗಳು ಅನ್ನೋದು ಅದ್ರ ಬಗ್ಗೆ ಒಂದು ಹತ್ತು ನಿಮಿಷ ವಿಡಿಯೋ ಇವತ್ತು ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಹೇಗೆ ಅಪಾಯಿಂಟ್ ಜಾಬ್ಗಳಲ್ಲಿ ಈಗ ಪ್ರೈವೇಟ್ ಒಂದು ಕಂಪ್ನಿ ಅಪಾಯಿಂಟ್ ಜಾಬ್ಗಳಲ್ಲಿ ಏನಪ್ಪ ಅಂತಂದರೆ ಕೆಲಸಗಳೆಲ್ಲ ಕಡೆನೂ ಸ್ಟ್ರಿಕ್ಟ್ ಇದ್ದೇ ಇರುತ್ತೆ, ಓಕೆನಾ. ನಾವು ಮಾಡಿದಂಥ ಕಂಪ್ನಿ ಅಪಾಯಿಂಟ್ ಜಾಬ್ಗಳಲ್ಲಿ ಏನಪ್ಪ ಅಂತಂದರೆ ಅಲ್ಲಿ ಒಳ್ಳೆ ಸ್ಯಾಲ್ರಿ, ಒಳ್ಳೆ ಇಂಕ್ರಿಮೆಂಟು, ಒಳ್ಳೆ ಬೋನಸ್ಸು ಎಲ್ಲ ಇರುತ್ತೆ, ಅರಿಯರ್ಸು ಮತ್ತು ಎಲ್ಲ ಕೊಡ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ ಅಲ್ಲಿ ಏನಾರ ಕೆಲಸದಲ್ಲಿ ಕಂಪ್ನಿ ಅಪಾಯಿಂಟ್ ಕೆಲಸದಲ್ಲಿ ಏನಾರ ಹುಷಾರಿಲ್ಲ ಅಂತಂದರೆ ಅವ್ರಿಗೆ ಫುಲ್ ಕೆಲಸ ಅಂತ ಅವ್ರಿಗೆ ತೋರಿಸ್ತಾರೆ. ಆಮೇಲೆ ಹುಷಾರಿಲ್ಲ ಅಂದ್ರೆ ಮನೆಗೆ ಕಳಿಸ್ತಾರೆ, ಎಮರ್ಜೆನ್ಸಿ. ಯಾಕಪ್ಪ ಅಂತಂದರೆ ಅದು ಅಪಾಯಿಂಟ್ ಕೆಲಸಗಳಲ್ಲಿ ಎಲ್ಲ ಕಡೆ ಇರ್ತದೆ, ಹುಷಾರಿಲ್ಲ ಅಂತ ಮಾಡೋಕ್ಕಲ್ಲ, ಅದು ಸ್ಯಾಲ್ರಿ ಕೊಡಲೇಬೇಕು. ಅದೊಂದು ಓಕೆ ಪ್ಲಸ್ ಪಾಯಿಂಟು. ಮತ್ತು ಕರೆಕ್ಟಾಗಿ ವರ್ಷ ವರ್ಷ ಸ್ಯಾಲ್ರಿ ರೇಜ್ ಆಗ್ತಾ ಇರ್ತದೆ, ಮತ್ತು ಬೋನಸ್ಸು ಅರಿಯರ್ಸು ಎಲ್ಲ ಕೊಡ್ತಾರೆ, ಅದೊಂದು ಓಕೆ. ಈ ಕಾಂಟ್ರಾಕ್ಟ್ ಬೇಸಿಕಲಿ ಏನಪ್ಪ ಅಂತ ಅಂದರೆ, ಈ ಕಾಂಟ್ರಾಕ್ಟ್ಗಳಲ್ಲಿ ಕೆಲವರೆಲ್ಲ ನೋಡಿದ್ದೀರಾ, ಒಳ್ಳೊಳ್ಳೆ ಕ ಕಾಂಟ್ರಾಕ್ಟ್ ಬೇಸಿಕ್ ಒಳ್ಳೊಳ್ಳೆ ಕಂಪ್ನಿಗಳು ಇದ್ದಾವೆ, ಕರೆಕ್ಟಾಗಿ ಅವರು ಸ್ಯಾಲ್ರಿಗಳು ಹಾಕೋದಿರಲಿ, ಪಿ ಎಫ್ ಹಿಡಿಯೋದಿರಲಿ, ಮತ್ತು ಇ ಎಸ್ ಐ ಹಾಕೋ ಇ ಎಸ್ ಐ ಕಟ್ಟೋದಿರಲಿ, ಕೆಲವೊಂದೆಲ್ಲ ಎಲ್ಲ ಕಡೆ ಇದ್ದೇ ಇರುತ್ತೆ E S I P F ಅಂದರೆ. ಏನಪ್ಪ ಅಂತಂದರೆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲವೊಂದು ಲೋಕಲ್ ಕಾಂಟ್ರಾಕ್ಟ್ಗಳು ಇರ್ತವೆ, ಕೆಲವೊಂದು ಸ್ಟ್ಯಾಂಡರ್ಡ್ ಕಾಂಟ್ರಾಕ್ಟ್ಗಳು ಇರ್ತವೆ, ಕೆಲವೊಂದು ಎಲ್ಲ ಕಾಂಟ್ರಾಕ್ಟ್ಗಳಾಗಿರೋದಿಲ್ಲ, ಎಲ್ಲ ಕಾಂಟ್ರಾಕ್ಟು ಕರೆಕ್ಟಾಗಿ ಸಂಬಳ ಅರಿಯರ್ಸ್ ಮತ್ತು ಅದರಲ್ಲೂ ಕೊಡ್ತಾರೆ. ಕೆಲವೊಂದು ಏನಪ್ಪ ಬೋನಸ್ ಎಲ್ಲ ಕೊಡ್ತಾರೆ. ಕೆಲವೊಂದು ಲೋಕಲ್ ಏಜೆನ್ಸಿಗಳು ಏನಪ್ಪ ಅಂತಂದರೆ ಕರೆಕ್ಟಾಗಿ ಸ್ಯಾಲ್ರಿ ಡೇಟ್ಗೆ ಆಗೋದಿಲ್ಲ, ಕರೆಕ್ಟಾಗಿ ಸ್ಯಾಲ್ರಿ ಡೇಟ್ಗೆ ಆಗೋದಿಲ್ಲ, ಕರೆಕ್ಟಾಗಿ ಇ ಎಸ್ ಐ ಕಟ್ಟ್ರೂ ಪಿ ಎಫ್ ಸರಿಯಾಗಿ ಕಟ್ಟಿರೋದಿಲ್ಲ, ಇದೊಂದು. ಮತ್ತು ಇನ್ನೇನಪ್ಪ ಏನಪ್ಪ ಅಂದರೆ ಕರೆಕ್ಟಾಗಿ ಡೇಟ್ಗೆ ಇನ್ನೊಂದು ಏನಪ್ಪ ಅಂತಂದರೆ ಕರೆಕ್ಟಾಗಿ ಡೇಟ್ಗೆ ಅವರು ಸಂಬಳ ಇರಲಿ, ಓಕೆನಾ, ಅವ್ರಿಗೆ ವೀಕ್ಲಿ ಆಫ್ ಸುಧಾ ಇರೋದಿಲ್ಲ, ಅವ್ರಿಗೆ ರಜೆಗಳು ಇರೋದಿಲ್ಲ. ವೀಕ್ಲಿ ಆಫ್ ಇರುತ್ತೆ ಏಜೆನ್ಸಿ ಕೊಡಬೇಕು ಅಂತ, ಅಲ್ಲಿ ಏನು ಮಾಡ್ತಾರೆ, ದುಡಿಮೆ ಮಾಡಿಸ್ಕೋತಾರೆ, ರಜೆ ಇಲ್ಲ, ರಜೆ ಮಾಡ್ರೆ ಕಟ್ ಮಾಡ್ತಾರೆ. ವೀಕ್ಲಿ ಆಫ್ ರಜೆಗಳನ್ನ ಈಗ ವೀಕ್ಲಿ ಆಫ್ ಅಂತ ಕೊಟ್ಟ ಮೇಲೆ ಅದನ್ನು ಅವ್ರು ಸ್ಯಾಲ್ರಿ ಹಾಕ್ಲೇಬೇಕು ಮೂವತ್ತು ದಿನದ್ದು, ಓಕೆನಾ, ದುಡಿಮೆ ಮಾಡಿಸ್ಕೋತಾರೆ.
ಓಕೆನಾ? ದುಡಿಮೆ ಮಾಡಿಸ್ಕೊಂಡು ಅವ್ರು ಏನು ಮಾಡ್ತಾರೆ, ಮೂವತ್ತು ದಿನಕ್ಕೆ ಮೂವತ್ತು ದಿನ ಅಂತ ಹಾಕಿ ಇದು ಮಾಡ್ತಾರೆ. ಅಲ್ಲಿಗೆ ನಾಲ್ಕು ವೀಕ್ಲಿ ಆಫ್ ಅಂತಂದರೆ ಇಪ್ಪತ್ತು ಮೂವತ್ತು ಐವತ್ತು ಜನ ಕಾಂಟ್ರಾಕ್ಟಲ್ಲಿ ಕೆಲಸ ಮಾಡ್ತಾ ಇರೋದು ಸಂಬಳ ಎಷ್ಟು ಅವ್ರಿಗೆಲ್ಲ ಕಾಂಟ್ರಾಕ್ಟ್ ಲೇಬರ್ ಹೋಗುತ್ತೆ ಗೊತ್ತಾ? ಏನಪ್ಪ ಅಂತಂದರೆ ಇವನ್ನ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಒಂದು ಕಂಪ್ನಿ ಕೆಲಸ ಮಾಡ್ತಿರ್ತಾರೆ, ನೀವು ಅವ್ರಿಗೆ ಮ್ಯಾನೇಜರ್ ಆಗಿರೋದು, ಬಾಸ್ ಇರ್ಬೋದು, ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ಗೊತ್ತಿಲ್ಲಪ್ಪ ಅದೆಲ್ಲ ನಮಗೆ, ನಾವು ಏಜೆನ್ಸಿ, ನಿಮ್ಮ ಏಜೆನ್ಸಿ ಕಡೆಯೇ ಬಂದಿದ್ದೀರಾ, ನೀವು ಕಂಪ್ನಿ ಕಡೆಯಿಂದ ನೀವು ಬಂದಿಲ್ಲ, ಏಜೆನ್ಸಿ ಕಡೆ ನಾವು ಕೊಟ್ಟಿದ್ದೀವಿ, ನೀವು ಅವ್ರನ್ನ ಕೇಳ್ಕೊಳ್ಳಿ ಅಂತಾರೆ. ಏಜೆನ್ಸಿ ಕಾಂಟ್ರಾಕ್ಟ್ ಲೇಬರ್ ಏನಂತಾರೆ, ಇಷ್ಟ ಇದ್ರೆ ಮಾಡಿ, ಕಷ್ಟ ಇದ್ರೆ ಹೋಗಿ ಅಂತಾರೆ. ಆದರೆ ನೀವು ಬಿಟ್ಟು ಹೋಗ್ತೀನಿ ಅಂತಂದ್ರೂ ಆದರೆ ನಾಳೆ ದಿನ ಯಾಕೆಂದರೆ ಕೆಲಸ ಎಲ್ಲೂ ಸಿಗೋದಿಲ್ಲ, ನೀವು ಅದನ್ನ ಭಯ, ನಾವು ಮನೇಲಿ ಕೂತ್ಕೊಂಡ್ರೆ ಮತ್ತು ಫ್ಯಾಮಿಲಿಗೆ ರೇಷನ್ಗೆ ಹೇಗೆಲ್ಲ ಮತ್ತು ನಾವು ಇದು ಮಾಡೋದು, ಸ್ಯಾಲ್ರಿನ ಹೇಗೆಲ್ಲ ಮಾಡ್ತೀರಾ ಅನ್ನೋದು ಇದು ತಲೆಯಲ್ಲಿ ಇರ್ತದೆ. ಆದರೆ ಬಿಡೋದಿಲ್ಲ ಯಾರನ್ನು, ಓಕೆನಾ? ಅದಕ್ಕಾಗಿ ಕಾಂಟ್ರಾಕ್ಟ್ ಲೇಬರ್ ಕೆಲಸ ಮಾಡೇಬೇಕು, ಮತ್ತು ಅವ್ರ ಸ್ಯಾಲ್ರಿ ತೊಗೊಳ್ಳೇಬೇಕು. ಮನೇಲಿ ಕೂತ್ಕೊಂಡ್ರೆ ಯಾರು ಕೋ ಬರಲ್ಲ. ಎಲ್ಲ ಕಡೆ ಎಲ್ಲ ಸಿಟಿ ಕಡೆ ಕಡೆನೂ ಈ ಕಾಂಟ್ರಾಕ್ಟ್ ಬೇಸ್ಗೆ ಈ ರೀತಿ ಇದೆ ನೋಡಿ. ಬರ್ತಾರೆ, ಕೆಲಸ ಮಾಡ್ತಾರೆ ಅಂತ ಗೊತ್ತು, ಆದರೆ ವೀಕ್ ಲೈಫ್ ಕೊಡಲ್ಲ. ಆದರೆ ಇವನ್ನ ಹಿಡಿಯೋರು ಯಾರು ಇರೋದಿಲ್ಲ ನೋಡಿ, ಓಕೆನಾ? ಕಂಪ್ನಿಗಳು ಕೆಲವೊಂದು ಸ್ಟ್ಯಾಂಡರ್ಡ್ ಕಂಪ್ನಿ ಇರ್ತಾವಲ್ಲ ನೋಡಿ, ಅವೆಲ್ಲ ಕೇಳ್ತಾರೆ ಯಾಕೆ ವೀಕ್ ಲೈಫ್ ಕೊಡ್ತಾಯಿಲ್ಲ ನೀವು. ಅವ್ರು ಏನು ಮಾಡ್ತಾರೆ, ಇಷ್ಟು ಅಂತ ಈಗ ಒಂದು ಐವತ್ತು ಜನ ಕೆಲಸ ಮಾಡ್ತಾರೆ ಕಾಂಟ್ರಾಕ್ಟ್ ಲೇಬರಲ್ಲಿ ಅಂತಂದರೆ ಒಂದು ಐವತ್ತು ಜನ ತಗೊಬಂದು ಹಾಕಿ ಅಂತ ಇದು ಕೋಟದ ಮೇಲೆ ಇದು ಮಾಡ್ತಾರೆ. ಎಷ್ಟು ಹಾಕ್ತಾರೋ ಗೊತ್ತಿಲ್ಲ, ಇಷ್ಟು ಲಕ್ಷ ಅಂತ ಅವ್ರಿಗೆ ಚೆಕ್ ಕೊಟ್ಬಿಡ್ತಾರೆ ಅಷ್ಟೇ. ಏಜೆನ್ಸಿ ಏನು ಮಾಡ್ತಾನೆ, ಅದರಲ್ಲಿ ಲಾಭ ನಷ್ಟ ಅವೆಲ್ಲ ಮಾಡ್ಕೋತಾರೆ. ಲಾಭ ನಷ್ಟ ಇವ್ರಿಗೆಲ್ಲ ಎಷ್ಟು ಒಂದು ದಿನಕ್ಕೆ ಕೂಲಿ, ದಿನಕ್ಕೆ ಕೂಲಿ ಲೆಕ್ಕ ಹಾಕ್ತಾನೆ. ಎರಡೇ ಕಾಂಟ್ರಾಕ್ಟ್ ಲೇಬರ್ ದಿನ ಕೂಲಿ ಅಂತ ಇಷ್ಟು, ಉದಾಹರಣೆಗೆ ಒಂದು ನಾನ್ನೂರು ಐನೂರು ರೂಪಾಯಿ ಇರುತ್ತೆ ಇಷ್ಟು. ಆದರೆ ಅಲ್ಲಿ ಕಂಪ್ನಿಗೆ ಒಬ್ಬನು ಕೊಡೋದು ಏಳ್ನೂರು ಎಂಟುನೂರು ಕೊಡುತ್ತೆ, ಇವ್ರು ಕೊಡೋದಿಲ್ಲ ಐನೂರು. ಅಲ್ಲ, ಒಬ್ಬನ ತಲೆ ಮೇಲೆ ಮುನ್ನೂರು ರೂಪಾಯಿ ಅಂತಂದರೆ ಎಷ್ಟಾಯಿತು? ಮತ್ತು ನಾಲ್ಕು ವೀಕ್ಲಿ ಆಫು ಅದನ್ನೂ ದುಡಿಮೆ ಮಾಡಿಸ್ಕೋತಾರೆ. ನಾಲ್ಕು ವೀಕ್ಲಿ ಆಫ್ ಅದನ್ನೂ ದುಡಿಮೆ ಮಾಡಿಸ್ಕೊಂಡು ಅದು ಎಷ್ಟಾಯಿತು, ಲಕ್ಷಾಂತರ ರೂಪಾಯಿ ದುಡ್ಡು ಅವ್ರಿಗೆ ಬಂಡವಾಳ ಆಯಿತು ನೋಡಿ. ಏಜೆನ್ಸಿ ಇದನ್ನೇ ಉದ್ಧಾರ ಆಗ್ತಾ ಇರೋದು. ಏಜೆನ್ಸಿ ಏನು ಮಾಡ್ತಾರಪ್ಪ ಅಂತಂದರೆ ಲಕ್ಷಾನುಗಟ್ಟಲೆ ಏನು ಮಾಡ್ತಾರೆ, ಇನ್ವೆಸ್ಟ್ ಮಾಡಿರ್ತಾರೆ ಕಂಪ್ನಿಗಳಲ್ಲಿ. ಏನಾರ ಅನಾಹುತ ಆಯಿತು, ಏನಾರ ಆಯಿತು ಅಂದರೆ, ನಾಳೆ ದಿನ ಬಿಟ್ಟೋಯ್ತು ಅಂತಂದರೆ ಕಂಪ್ನಿಗಳು ಏನು ಮಾಡಿರ್ತಾರೆ, ಡಿಪಾಸಿಟ್ ಇಟ್ಕೊಂಡಿರ್ತಾರೆ. ನಿಮ್ಮ ಏಜೆನ್ಸಿ ಕ್ಯಾನ್ಸಲ್ ಆಗ್ಬೇಕಾದ್ರೆ ಆ ಡಿಪಾಸಿಟ್ ಉದಾಹರಣೆ ಒಂದು ಇಪ್ಪತ್ತು ಲಕ್ಷ ಕಟ್ಟಿರ್ತಾರೆ ಅಂತ ತಗೊಳ್ಳಿ, ನೀವು ಕ್ಯಾನ್ಸಲ್ ಆಗೋ ಮೂಮೆಂಟ್ ಅದು ವಾಪಸ್ ದುಡ್ಡು ಕೊಡ್ತಾರೆ ಅವ್ರಿಗೆ. ಆದರೆ ಅವ್ರಿಗೆ ಏನಪ್ಪ ಅಂತಂದರೆ ಏಜೆನ್ಸಿಗಳು ಕಟ್ತಾರೆ, ಆದರೆ ನಮ್ಮದು ದುಡ್ಡು ಬ್ಯಾಂಕಲ್ಲಿ ಇದೆ ಅನ್ನೋದು ಅವರು ಅಲ್ಲಿ ಇಟ್ಕೋತಾರೆ, ಓಕೆನಾ ಫ್ರೆಂಡ್ಸ್? ಅದೇನೋ ಲೆಕ್ಕಕ್ಕೇನೂ ಇಲ್ಲ. ಆದರೆ ಕಾಂಟ್ರಾಕ್ಟ್ ಲೇಬರ್ ಎಷ್ಟು ಉದ್ಧಾರ ಆಗ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಬ ಏನಪ್ಪ ಇಲ್ಲಿ ಬಲಿ ಆಗ್ತಾ ಇರೋ ಕಾರ್ಮಿಕರು ನೋಡಿ, ಓಕೆನಾ? ಕರೆಕ್ಟಾಗಿ ಡೇಟ್ ಸಂಬಳ ಇಲ್ಲ, ಕರೆಕ್ಟಾಗಿ ಡ ಮಂತ್ಲಿ ಮಂತ್ಲಿ ಪಿ ಎಫ್ ಕಟ್ತಿಲ್ಲ, ಎಷ್ಟೆಷ್ಟೆಲ್ಲ ಇದು ಮಾಡ್ತಾಯಿದ್ದಾರೆ ಅನ್ನೋದು. ಒಂದು ತಿಂಗಳು ಕಟ್ಟರೆ ಒಂದು ತಿಂಗಳು ಇಲ್ಲ, ಆರು ತಿಂಗಳಲ್ಲಿ ಮೂರು ತಿಂಗಳು ಕಟ್ಟರೆ ಮೂರು ತಿಂಗಳು ಇರೋದಿಲ್ಲ, ಎಷ್ಟು ಕಂಪ್ಲೇಂಟ್ ಆಗ್ತೈತೆ. ಹಿಂಗೆಲ್ಲ ಕೇಳಕ್ಕೆ ಹೋದಾಗ ಏನು ಮಾಡ್ತಾರೆ, ಕೆಲಸ ಸರಿಯಾಗಿ ಮಾಡ್ತಿಲ್ಲ ನೀನು, ಬೇಡ ನಮಗೆ ಅಂದ್ಬಿಟ್ಟು ಹಿಂಗೆ ತೆಗಿತಾರೆ. ತುಂಬ ಕಡೆ ನೋಡಿದ್ವಿ ನಾವು, ಓಕೆ. ನಿಂಗೆ ಕೇಳಕ್ಕೆ ಹೋಗ್ತು ಅಂತಾರೆ, ಈ ರೀತಿ ಹಿಂಗೆ ಮಾಡ್ತಾರೆ. ಸ್ಟ್ಯಾಂಡರ್ಡ್ ಕಂಪ್ನಿ ಏಜೆನ್ಸಿಗೆ ಇರ್ತವೆ ನೋಡಿ, ಸ್ಟ್ಯಾಂಡರ್ಡ್ ಕಂಪ್ನಿಗಳು ಆಲ್ ಇಂಡಿಯಾ ಅಂತ ಇರ್ತವೆ ನೋಡಿ, ಅಂಥವು ನೋಡಿ. ಈಗ ನಾವು ಸ್ಟ್ಯಾಂಡರ್ಡ್ ಕಂಪ್ನಿ ಮಾಡ್ತಿದ್ದೀವಿ, ನಮಗೆ ಕರೆಕ್ಟಾಗಿ ಬೋನಸ್ಸು, ಇ ಎಸ್ ಐ ಪ್ರತಿಯೊಂದು ಕೊಡ್ತೈತೆ. ನಾನು ಅಷ್ಟೇನು ಅಪಾಯಿಂಟ್ ಅಲ್ಲ, ನಮ್ಮದು ಕಾಂಟ್ರಾಕ್ಟ್ ಬೇಸಿಕ್ಕೆ. ಆದರೆ ನಮ್ಮ ಕಂಪ್ನಿ ಇದೆಯಲ್ಲ, ಆಲ್ ಇಂಡಿಯಾ ಇದೆ, ಓಕೆನಾ? ಒಂದು ರೂಪಾಯಿ ಸಂಬಳ ಕರೆಕ್ಟ್ ಹತ್ತನೇ ತಾರೀಕು ಒಳಗಡೆ ಹಾಕ್ತಾರೆ. ಪಿ ಎಫ್ ತಿಂಗಳ ತಿಂಗಳ ಕಟ್ತಾರೆ, ಮತ್ತು ಬೋನಸ್ ವರ್ಷ ವರ್ಷ ಹಾಕ್ತಾರೆ, ಅರಿಯರ್ಸ್ ಕೊಡ್ತಾರೆ, ಮತ್ತು ವರ್ಷಕ್ಕೆ ರೇಜ್ ಆಗ್ತಾ ಇರುತ್ತೆ ಸಂಬಳ. ಆದರೆ ಕೆಲವೊಂದು ಲೋಕಲ್ ಏಜೆನ್ಸಿಯವರು ಅಲ್ಲಿಂದ ತಗೋತಾರೆ, ವರ್ಷ ಆಯಿತು ನೀವು ಜಾಸ್ತಿ ಕೊಡಬೇಕು ಅಂತ. ಆದರೆ ಇಲ್ಲಿ ಅಲ್ಲೇನು ಮಾಡ್ತಾರೆ, ಒಂದು ಇನ್ನೂರು ರೂಪಾಯಿ ಜಾಸ್ತಿ ಕೊಟ್ಟರೆ ಇವ್ರು ಕಾಂಟ್ರಾಕ್ಟ್ ಲೇಬರ್ ಕೊಡೋದು ಎಷ್ಟು? ಐವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ. ಉದಾಹರಣೆ ನೂರು ರೂಪಾಯಿ ತೊಗೊಳ್ಳಿ, ಅಲ್ಲಿ ನೂರು ರೂಪಾಯಿ ಹೊಡಿತಾರೆ, ಓಕೆನಾ? ಈ ರೀತಿ ಎಲ್ಲ ಇರುತ್ತೆ, ಓಕೆನಾ? ಲೋಕಲ್ ಏಜೆನ್ಸಿ ಲೋಕಲ್ ಏಜೆನ್ಸಿಗಳು ಈ ರೀತಿ ಎಲ್ಲ ಈ ರೀತಿ ಇದೆ. ಆದರೆ ಏನಪ್ಪ ಅಂದರೆ ಕಂಪ್ನಿ ಕಡೆ ಕಾಂಟ್ರಾಕ್ಟ್ ತೊಗೋಬೇಕಾದ್ರೆ ಈ ರೀತಿ ರೂಲ್ಸ್ ಅಗ್ರಿಮೆಂಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಸಂಬಳ ನೀವು ಎಷ್ಟು ಕೊಡ್ತೀರಾ? ನಮ್ಮ ಕಡೆ ಒಬ್ಬಂಗೆ ಅಂದರೆ ಎಂಟುನೂರು ಸಾವಿರ ರೂಪಾಯಿ ನಾವು ಕೊಡ್ತಾಯಿದ್ದೀವಿ ಅಂತಾರೆ, ನೀವು ಎಷ್ಟು ಕೊಡ್ತೀರಾ? ಇಲ್ಲ ಇಷ್ಟು ಕೊಡಲೇಬೇಕು, ನೀವು ಇಷ್ಟು ತೊಗೋಬೇಕು, ಈ ರೀತಿ ಎಲ್ಲ ಅವ್ರು ಮಾತಾಡ್ಕೋಬೇಕು, ಓಕೆನಾ? ಈ ರೀತಿ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಕರೆಕ್ಟಾಗಿ ಹತ್ತನೇ ತಾರೀಕು ಒಳಗಡೆ ಸಂಬಳ ಬೀಳಬೇಕು. ಆಮೇಲೆ ನೀವು ಅಲ್ಲಿ ಸಹ ಏಜೆನ್ಸಿ ಕೈಯಿಂದನೇ ಹಾಕಬೇಕು, ಎಷ್ಟು ಲೆಕ್ಕ ಆಯಿತು ಅಂತ ನಮ್ಗೆ ಕೊಡಬೇಕು. ನೋಡಿ, ಕೆಲವೊಂದು ಕಂಪ್ನಿಗಳು ಈ ರೀತಿ ಮಾಡ್ತಾರೆ, ಕೈಯಿಂದ ಫಸ್ಟು ಸಂಬಳ ಕೊಡಿ ಅವ್ರಿಗೆ, ನೀವು ಹಾಕಿ ಆಮೇಲೆ ನೀವು ಚೆಕ್ ಕೊಡಿ, ನಮಗೆ ಎಷ್ಟು ಅವಳು ಕೊಡಬೇಕು ಅನ್ನೋದು ನೀವು ಬರ್ದು ಕೊಡಿ, ಆಮೇಲೆ ನೀವು ತೊಗೊಳ್ಳಿ ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಬೇಗ ಸ್ಯಾಲ್ರಿಗಳಾಗ್ತಾ ಇದ್ದಾವೆ ಕೈಯಿಂದ ಕೊಡೋದ್ರಿಂದ, ಓಕೆನಾ? ಇವ್ರು ಏನು ಮಾಡ್ತಾರೆ, ಮೂವತ್ತು ಒಂದನೇ ತಾರೀಕೆ ಚೆಕ್ ಕೊಟ್ಬಿಡ್ತಾರೆ. ಅವ್ರು ಹಾಕೋದು ಯಾವಾಗ ಸ್ಯಾಲ್ರಿ? ಹತ್ತಕ್ಕೆ ಹದಿನೈದಕ್ಕೆ ಹಾಕ್ತಾರೆ, ಕೆಲವೊಂದು ಇಪ್ಪತ್ತಕ್ಕೆ ಹಾಕ್ತಾರೆ. ನೋಡಿ, ನೋಡಿದ್ರಾ? ಯಾಕೆ ಇಪ್ಪತ್ತಕ್ಕೆ ಇವ್ರು ಒಂದಕ್ಕೆ ಚೆಕ್ ಕೊಡ್ತಾರೆ, ಯಾಕೆ ಹತ್ತನೇ ತಾರೀಕು ಸಂಬಳ ಬೀಳಲ್ಲ, ಯಾಕೆ ಇಪ್ಪತ್ತಕ್ಕೆ ಹಾಕ್ತೀರಾ? ಕಾರಣ ಏನು? ಅವ್ರು ಲಾಭ ಇಟ್ಕೊಂಡೇ ಮಾಡ್ತಾರೆ ನೋಡಿ. ಕಷ್ಟಪಡೋದು ಕಾರ್ಮಿಕರು, ಆದರೆ ಮ್ಯಾಲೆ ಕೂತ್ಕೊಂಡು ತಿನ್ನೋದು ಯಾರು ಹೇಳಿ? ಏಜೆನ್ಸಿ ಮತ್ತು ಇವರು ಕಾಂಟ್ರಾಕ್ಟ್ ಬೇಸಿಕರು. ನೋಡಿದ್ರೆ ಎಷ್ಟೆಲ್ಲ ಇದು ಮಾಡ್ತಾರೆ, ಕೇಳೋರು ಯಾರು ಇರೋದಿಲ್ಲ. ಕಂಪ್ನಿಯವ್ರು ಸ್ಟ್ರಿಕ್ಟಾಗಿ ತೊಗೋಬೇಕು, ಓಕೆನಾ? ಕಂಪ್ನಿ ಒಂದು ಕಂಪ್ನಿ ಏಜೆನ್ಸಿ ತೊಗೋತೀವಿ ಅಂದರೆ ಯಾಕಪ್ಪ ಕಂಪ್ನಿಯಲ್ಲಿ ಅಪಾಯಿಂಟ್ ಮಾಡ್ಕೊಳ್ಳಲ್ಲ ಅಂದರೆ ಅರಿಯರ್ಸ್ ಕೊಡಬೇಕು, ಒಂದು ಸತ್ರ ಇದೆಲ್ಲ ಕೊಡಬೇಕು, ಇವೆಲ್ಲ ಯೋಚನೆ ಮಾಡ್ತಾರೆ. ನಮ್ಮ ನಮ್ಮ ಕಂಪ್ನಿ ಮೇನಲ್ಲಿ ಎಜುಕೇಟೆಡ್ ಡಿಗ್ರಿ ಮತ್ತು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಇಂಥವ್ರು ಮಾತ್ರ ಅಪಾಯಿಂಟ್ಗೆ ತೊಗೊಂಡಿದ್ದಾರೆ, ಓಕೆನಾ? ಅವ್ರ ಹತ್ರ ಏನಪ್ಪ ಅಂದರೆ ಕೆಲಸ ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ಮುಂದೆ ಕೂತ್ಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ, ಒಂದು ಕಂಪ್ನಿ ಲಾಭ ಇರುತ್ತೆ, ಅವ್ರಿಗೆ ಒಂದು ಲಕ್ಷ ಕೊಟ್ಟರು ಸಂಬಳ ನಡೆಯುತ್ತೆ. ಕಾಂಟ್ರಾಕ್ಟ್ ಬೇಸ್ಗೆ ಯಾಕೆ ತೊಗೋತಾರೆ ಅಂತಂದ್ರೆ ಇದು ಸಣ್ಣ ಪುಟ್ಟ ಕೆಲಸ ಅಲ್ವಾ, ಕಾಂಟ್ರಾಕ್ಟೇ ವಹಿಸ್ಬೇಕು. ನಾವು ಅಪಾಯಿಂಟ್ ತಗೊಂಡವರು ಬೋನಸ್ ಕರೆಕ್ಟಾಗಿ ಕೊಡಬೇಕು, ಅರಿಯರ್ಸ್ ಕೊಡಬೇಕು, ರಜಾ ಕೊಡಬೇಕು, ಇವೆಲ್ಲ ತಲೆನೋವು ಅಂದ್ಬಿಟ್ಟು ಏನು ಮಾಡ್ತಾರೆ, ಇವೆಲ್ಲ ನಾವು ತಗೋ ತಲೆಗೆ ತಗೋಬಾರ್ದು ಅಂದ್ಕೊಂಡೆ ಕಾಂಟ್ರಾಕ್ಟ್ ಬೇಸ್ಗೆ ಕೊಟ್ಬಿಡ್ತಾರೆ ಅವರು. ಕಾಂಟ್ರಾಕ್ಟ್ ಬೇಸ್ ಕೊಟ್ರು ಒಳ್ಳೆ ಸ್ಟ್ಯಾಂಡರ್ಡ್ ಕೊಡಲ್ಲ ಅವರು. ಈಗ ಒಂದು ಏನು ಮಾಡ್ತಾರೆ, ಒಂದು ಹತ್ತು ಜನ ಹಾಕ್ತಾರೆ, ಓಕೆನಾ? ಕಾಂಟ್ರಾಕ್ಟ್ ಕರೀತಾರೆ, ನಮ್ಮ ಆಫೀಸ್ಗೆ ನೂರು ಜನ ಕೆಲಸಗಳು ಬೇಕು ಅಂದ್ಬಿಟ್ಟು ನಮ್ಮ ಕಂಪ್ನಿಗೆ ಏಜೆನ್ಸಿ ಬೇಕು, ಗುತ್ತಿಗೆದಾರರು ಬೇಕು, ಯಾರು ಬರ್ತೀರಾ ಬನ್ನಿ ಅಂತ ಏನು ಮಾಡ್ತಾರೆ, ಪೇಪರ್ಗೆ ಟಿ ವಿಗೆ ಅನೌನ್ಸ್ ಮಾಡ್ತಾರೆ. ನೂರಾರು ಏಜೆನ್ಸಿಗಳು ಹಾಕ್ತಾರೆ. ಒಬ್ಬ ಕೂಲಿಗೆ ಇಲ್ಲ ತಿಂಗಳಿಗೆ ಇಷ್ಟು ಅಂತ ಹಾಕ್ತಾರೆ. ಒಬ್ಬ ಒಂದು ಒಂದು ಲಕ್ಷ ಹಾಕ್ತಾನೆ, ಒಬ್ಬ ಎರಡು ಲಕ್ಷ ಹಾಕ್ತಾನೆ, ಒಬ್ಬ ತಿಂಗಳು ಐದು ಲಕ್ಷ ಹಾಕ್ತಾನೆ. ಈ ಕಂಪ್ನಿ ಮ್ಯಾನೇಜ್ಮೆಂಟು ಅಡ್ಮಿನಿ ಏನು ಮಾಡ್ತಾರಪ್ಪ ಅಂತಂದರೆ ಏಜೆನ್ಸಿ ತಗೋಬೇಕಾದ್ರೆ ಯಾರು ಕಮ್ಮಿ ಕೋಟ ಹಾಕೊಂಡಿರ್ತಾರೋ ಅವ್ರಿಗೆ ಕೊಡೋದು. ಯಾಕೆಂದರೆ ಜಾಸ್ತಿ ಕೋಟ ಹಾಕ್ತಾರೆ ಇವರು, ಕಂಪ್ನಿ ನೋಡಬೇಕಲ್ಲ, ಇವರು ಕಂಪ್ನಿಯವರು ಜಾಸ್ತಿ ಕೋಟ ಅವ್ರಿಗೆ ಕೈಯಿಂದ ಕೊಡಬೇಕಾಗ್ತದೆ. ಕಮ್ಮಿ ಕೋಟ ಯಾರು ಹಾಕೊಂಡಿರ್ತಾರೆ ನಾನು ಮಾಡಿಸ್ತೀನಿ ಅಂತ ಅವ್ರಿಗೆ ಕೊಡ್ತಾರೆ ನೋಡಿ. ಕಮ್ಮಿ ಕೋಟ ಹಾಕೊಂಡಾಗ ನೋಡಿ ಅಲ್ಲೇ ಇಡುವುದು ಕಾರ್ಮಿಕರು ತೊಗೊಬರ್ತಾರೆ, ಏಜೆನ್ಸಿಯಿಂದ ಆಗಿರ್ಬೋದು, ಕಾಂಟ್ರಾಕ್ಟಿಂದ ಅವರು ಅಪ ಅಲ್ಲಿಂದ ಅವರು ಅಪಾಯಿಂಟ್ ಮಾಡ್ಕೊಂಡು ಇದು ಮಾಡಿಕೊಂಡು ಜಾಯಿನ್ ಮಾಡ್ಕೊಂಡು ತೊಗೊಬಂದು ಹಾಕ್ತಾರೆ. ಇಲ್ಲಿ ಕಷ್ಟಪಡಿದ ಕಾರ್ಮಿಕರು, ಓಕೆನಾ? ಅವ್ರು ಎಷ್ಟೆಷ್ಟು ಕೊಡ್ತಾರೆ ಅಂತ ಇದು ಮಾಡ್ಕಲ್ಲ. ಆದರೆ ಅಡ್ಮಿನಿಗಳು ಇಂಥ ವಿಚಾರಗಳನ್ನ ಕೇಳೋದು ಇಲ್ಲ ನೋಡಿ, ಓಕೆ. ಅದನ್ನ ಏಜೆನ್ಸಿಗೆ ಬಿಟ್ಬಿಡ್ತಾರೆ. ಆದರೆ ಏಜೆನ್ಸಿ ಈ ರೀತಿ ಸಂಬಳ ಕಮ್ಮಿ ಕೊಡ್ತಾ ಇರೋದು ಮತ್ತು ಇವೆಲ್ಲ ದುಡ್ಸ್ಕೊತಾ ಇರೋದು, ವೀಕ್ಲಿ ಆಫ್ ಕೊಡ್ತಾ ಇಲ್ಲ, ಈ ರೀತಿ ಎಲ್ಲ ನೋಡಿ ಮಾಡ್ತಾ ಇದ್ದಾರೆ, ಓಕೆನಾ? ಇವೆಲ್ಲ ಏನಪ್ಪ ಅಂದ್ರೆ ಅದ್ಗೆಟ್ಟು, ಇವೆಲ್ಲ ಏನಪ್ಪ ಅಂದ್ರೆ ಈ ರೀತಿ ನಡಿಬಾರ್ದು. ಕರೆಕ್ಟಾಗಿ ಕಾಂಟ್ರಾಕ್ಟಲ್ಲಿ ಮತ್ತು ಏಜೆನ್ಸಿಗಳು ಹತ್ತನೇ ತಾರೀಕು ಅಂದ್ರೆ ಹತ್ತನೇ ತಾರೀಕು ಸಂಬಳ ಆಗಬೇಕು. ಕರೆಕ್ಟಾಗಿ monthly monthly P F E S I ಕಟ್ತಾ ಇರಬೇಕು. ವರ್ಷಕ್ಕೊಂದ್ಸಲ ಬೋನಸ್ ಕೊಡಲೇಬೇಕು. ಅಲ್ಲೇ ಏನು ಮಾಡ್ತಾರೆ, ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ದಾರರಿಗೆ ಕಂಪ್ನಿಯಿಂದ ಬೋನಸ್ ಅಂತ ಕೊಡ್ತಾರೆ. ಆದರೆ ಕೆಲವೊಂದು ಲೋಕಲ್ ಏಜೆನ್ಸಿಗಳು ಬೋನಸ್ ಅನ್ನೋದು ಕೊಡೋದೇ ಇಲ್ಲ, ಬೋನಸ್ ಅನ್ನೋದು ಕೊಡೋದೇ ಇಲ್ಲ. ಇಲ್ಲೇನು ಮಾಡ್ತಾರೆ, ಕಾಂಟ್ರಾಕ್ಟ್ ಲೇಬರು ಕಂಪ್ನಿಯವ್ರು ಕೇಳ್ತಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಕೊಡೋದು ಕೊಟ್ಟಿದ್ದೀವಿ, ನೀವು ಕೇಳ್ಕೊಳ್ಳಿ ಅಂತಾರೆ, ಓಕೆನಾ? ಇಲ್ಲಿ ಕಾಂಟ್ರಾಕ್ಟ್ದಾರ ಏನಪ್ಪ ಮಾಡ್ತಾರೆ ಅಂತಂದರೆ, ಇಲ್ಲಿ ಅವ್ರಿಗೆ ಅಡ್ಮಿನ್ ಆಗಿರೋದು ಯಾರಿಗೆ ಆಗಿರ್ಬೋದು, ಲಂಚ ಅನ್ನೋದು ಕೊಡ್ತಾ ಇರ್ತಾರೆ ಅವ್ರಿಗೆ. ನೀವು ಕೇಳಬೇಡ್ರಿ ಅನ್ನೋದು ಇಷ್ಟು ಕೊಡ್ತಾ ಇರ್ತಾರೆ. ಯಾಕಪ್ಪ ಅಂದ್ರೆ ಅಂಥವೆಲ್ಲ ಪೇಪರ್ಗೆಲ್ಲ ಬಂದಿದೆ, ಓಕೆನಾ? ಯಾಕೆ ಕೇಳಲ್ಲ ಅಂತಂದರೆ ಬಾಯಿ ಮುಚ್ಚಿಬಿಡ್ತಾರೆ ಏಜೆನ್ಸಿಯವರು. ತಗೊಳ್ಳಿ ಸರ್ ನಿಮ್ಗೆ ಇಷ್ಟು ಅಂತ ಕೊಟ್ಬಿಡ್ತಾರೆ, ನೀವು ಕೇಳಬೇಡ್ರಿ, ಇಲ್ಲ ನಮ್ಮದೇ ಅಂತ. ಇಲ್ಲಿ ಕಾರ್ಮಿಕರು ಪಾಪ ಹೊತ್ಕೊಂಡು ಹೋಗಿ ಸ್ಟ್ರೈಕ್ ಮಾಡಿ ಇದು ಮಾಡಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಕಂಪ್ನಿ ಕಡೆ ಬಂದಿಲ್ಲ, ನೀವು ಅಲ್ಲಿಂದ ಬಂದಿದ್ರಲ್ಲ, ನೀವು ಅವ್ರನ್ನೇ ಕೇಳ್ಕೋಬೇಕು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ಬಿಡ್ತಾರೆ. ಸಂಬಂಧ ಇರುತ್ತೆ. ಯಾಕಪ್ಪ ಅಂದ್ರೂ ನೀವು ಕಂಪ್ನಿ ಕಡೆ ಕೆಲಸ ನಿಮ್ಮ ಕಂಪ್ನಿ ಮಾಡ್ತಿದ್ದಾರೆ, ಕಾಂಟ್ರಾಕ್ಟ್ ಆಗಿರ್ಬೋದು, ಆದ್ರೆ ನಿಮ್ಮ ಕಂಪ್ನಿ ಕಡೆ ಕೆಲಸದಲ್ಲಿ ನಿಯತ್ತಾಗಿ ನಿಯತ್ತಾಗಿ ಕೆಲಸ ದುಡಿತಾ ಇರ್ತಾರೆ. ಅದನ್ನ ನೀವು ನೋಡಬೇಕು, ಕರುಣೆ ಪಡಬೇಕು. ನಮ್ಮ ಕಂಪ್ನಿ ಉದ್ಧಾರ ಆಗ್ತಾ ಕಾಂಟ್ರಾಕ್ಟೇ ಇರ್ಬೋದು, ನಮ್ಮ ಕಂಪ್ನಿ ಒಳ್ಳೆ ಬೆಳೆ ರೀತಿ ಬೆಳೀತಾ ಇದೆ ಅಂದರೆ ಕೆಲಸ ಕಾರ್ಮಿಕರಿಂದನೇ ಕಾರಣ. ಅವ್ರು ಕಷ್ಟಪಟ್ರೆ ನೀವು ಮೇಲಕ್ಕೆ ಹೋಗಿ ಕೂತ್ಕೊಳ್ಳೋದು, ಕಷ್ಟಪಟ್ಟಿಲ್ಲ ಅಂತಂದರೆ ಯಾರು ಮೇಲೆ ಕೂರೋಕ್ಕಾಗಲ್ಲ, ಓಕೆನಾ? ನೀವು ಕಾಂಟ್ರಾಕ್ಟ್ ಏಜೆನ್ಸಿ ಕೊಡ್ತೀರಾ, ಒಳ್ಳೆ ಆಲ್ ಇಂಡಿಯಾ ಯಾರೆಲ್ಲ ಚೆನ್ನಾಗಿ ಹೆಸರು ಬರುತ್ತೆ ಅಂಥ ಏಜೆನ್ಸಿ ಕೊಡಿ, ಓಕೆನಾ? ಅವ್ರು ಬೋನಸ್, ಅರಿಯರ್ಸು ಎಲ್ಲ ಇಂಕ್ರಿಮೆಂಟ್ ಎಲ್ಲ ಕೊಡ್ತಾರೆ ಏಜೆನ್ಸಿಯವರು, ಓಕೆನಾ? ಅವರು ತಿಂದು ಅವರು ಉದ್ಧಾರ ಆಗ್ತಾರೆ, ಮತ್ತು ಕಾರ್ಮಿಕರಿಗೆ ಸಂಬಳನೂ ಕರೆಕ್ಟಾಗಿ ಪಿ ಎಫ್ ಇ ಎಸ್ ಎಲ್ಲ ಅಂತಾರೆ, ಓಕೆನಾ? ಅಂಥ ಸ್ಟ್ಯಾಂಡರ್ಡ್ ಕೊಡಿ, ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ಲೋಕಲವರು ನಾವು ಮಾಡಿಸ್ತೀವಿ ಅಂದ್ಬಿಟ್ಟು ಎಂತಿಂಥ ಬಡಪಾಯಿ ತೊಗೊಬರ್ತಾರೆ, ಏಜ್ ಇರೋ ಏಜ್ ಆಗಿರೋನ್ನ ಐವತ್ತು ವರ್ಷ ನಲ್ವತ್ತು ವರ್ಷ ತೊಗೊಬರ್ತಾರೆ. ಸ್ಟ್ಯಾಂಡರ್ಡ್ ಕಂಪ್ನಿ ಹಂಗಲ್ಲ, ಇಪ್ಪತ್ತೈದರಿಂದ ಮೂವತ್ತೈದು ಮೂವತ್ತು ವರ್ಷ ಇದ್ರೂ ಅಂತ ಹುಡುಗ್ರನ್ನೇ ಹುಡುಗ ಹುಡುಗ್ರನ್ನೇ ಕೆಲಸ ಹೆಂಗೆ ಹುಡುಗ್ರನ್ನೇ ಹಾಕ್ತಾರೆ ನೋಡಿ ಕೆಲಸಕ್ಕೆ. ನೀವು ಆಮೇಲೆ ನೀವು ಲೋ ಏಜೆನ್ಸಿ ಕೊಟ್ರೆ ನಲ್ವತ್ತು ವರ್ಷ ಐವತ್ತು ವರ್ಷನ ಮುದುಕರ ತಗೊಬಂದು ಹಾಕ್ತಾರೆ, ಓಕೆನಾ? ಇಷ್ಟೆಲ್ಲ ಜಗಳ ಆಗಿದೆ ನೋಡೋರು ನೋಡಿ ಏನು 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 ಮಾಡ್ತಾರೆ, ಲೋಕಲ್ ಏಜೆನ್ಸಿನ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಓಕೆನಾ? ಆಮೇಲೆ ಕ್ಯಾನ್ಸಲ್ ಮಾಡಿ ಬೇರೆ ಏಜೆನ್ಸಿ ಕೊಡ್ತಾರೆ, ಓಕೆನಾ ಫ್ರೆಂಡ್ಸ್? ಆ ರೀತಿ ಯಾವುದು ಇದಾಗಬಾರ್ದು. ಒಳ್ಳೆ ಸ್ಟ್ಯಾಂಡರ್ಡ್ ಏಜೆನ್ಸಿ ಕೊಡ್ತೀರಾ, ಒಳ್ಳೆ ಸ್ಟ್ಯಾಂಡರ್ಡ್ಗೆ ಅನುಕೂಲ ಏಜೆನ್ಸಿ ಕೊಡಿ. ಕಾರ್ಮಿಕರು ಕರೆಕ್ಟ್ಗೆ ಸಂಬಳ ಬರಬೇಕು, ಪಿ ಎಫ್ ಹಿಡಿಬೇಕು, ಇ ಎಸ್ ಐ ಬೋನಸ್ ಎಲ್ಲ ಬರಬೇಕು, ಇಂಕ್ರಿಮೆಂಟ್ ಎಲ್ಲ ಬರಬೇಕು ಅಂಥವ್ರು ಕೊಡಿ. ಅಂಥ ಕಾರ್ಮಿಕರಿಂದ ನೀವು ಒಂದು ಒಳ್ಳೆ ಕಂಪ್ನಿ ಬೆಳೆಯುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನಾನು ಇನ್ನೂ ಮುಂದೆ ಜಾಸ್ತಿ ಮಾತಾಡಲ್ಲ ಫ್ರೆಂಡ್ಸ್, ಓಕೆನಾ? ಇಷ್ಟಿಗೆ ನಾನು ವಿಡಿಯೋ ಮುಗಿಸ್ತೀನಿ. ನಮ್ಮ ವಿಡಿಯೋ ನಾನು ಮಾಡಿರೋ ವಿಡಿಯೋಗಳಲ್ಲಿ ಏನಾದರೂ.
ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ನಮ್ಮ ವಿಡಿಯೋ ಮಾಡಿದ್ರಲ್ಲಿ ಯಾರೆಲ್ಲ ಇಷ್ಟ ಇದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ನನ್ನ ಕಾಂಟೆಂಟ್ ವಿಡಿಯೋಗಳು ಮುಂದೆ ಮುಂದೆ ಬರ್ತಾ ಇರುತ್ತೆ, ನಾನು ಹಂಚ್ಕೋತಾ ಇರ್ತೀನಿ ನಿಮಗೆ. ಓಕೆನಾ ಫ್ರೆಂಡ್ಸ್, ಎಲ್ರಿಗೂ ಬಾಯ್ ಬಾಯ್.